ಸೈನಿಕ್ ಶಾಲೆ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತಾರು All India Sainik School entrance examination two thousand twenty six ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ನಮ್ಮ ಯೂಟ್ಯೂಬ್ ಚಾನಲ್ ಆಗಿದ್ದು, ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ನಾವು ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ. ಕೂಡಲೇ ಜಾಯಿನ್ ಆಗಿರಿ. ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು. ಸೈನಿಕ್ ಶಾಲೆಯು ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆ ಅಡಿಯಲ್ಲಿ ನಡೆಯುವ ಸಿ ಬಿ ಎಸ್ ಇ ಪಠ್ಯಕ್ರಮ ಹೊಂದಿರುವ ಕೋ ಎಜುಕೇಷನ್ ವಸತಿ ಸಹಿತ ಶಾಲೆಯಾಗಿದೆ. ಇಲ್ಲಿ ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಆರನೇ ತರಗತಿ ಪ್ರವೇಶಕ್ಕಾಗಿ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಆರನೇ ತರಗತಿಯಿಂದ ಹನ್ನೆರಡನೆಯ ತರಗತಿಯವರೆಗೆ ಈ ಶಾಲೆಯಲ್ಲಿ ಆರ್ಮಿ, ನೇವಿ, ಏರ್ಫೋರ್ಸ್ಗಳಿಗೆ ಪ್ರವೇಶ ಪರೀಕ್ಷೆಗೆ ತರಬೇತಿಯನ್ನು ನೀಡಲಾಗುತ್ತದೆ. ಆತ್ಮೀಯ ಪಾಲಕರೇ, ಪರೀಕ್ಷಾ ಮಾಧ್ಯಮವನ್ನು ನೋಡೋಣ. ಈ ಪ್ರವೇಶ ಪರೀಕ್ಷೆಯು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ನಡೆಸಲಾಗುತ್ತದೆ. ಮುಂದೆ ಪರೀಕ್ಷಾ ಸಮಯ, ಇದು ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ಪ್ರವೇಶ ಪರೀಕ್ಷೆ ಇರುತ್ತದೆ. ಅಂದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಾಯಂಕಾಲ ನಾಲ್ಕು ಮೂವತ್ತರವರೆಗೆ ಪ್ರವೇಶ ಪರೀಕ್ಷೆಯ ಸಮಯವಾಗಿರುತ್ತದೆ. ಪ್ರವೇಶ ಪರೀಕ್ಷೆಯ ಮಾದರಿ, ಇದು ಎಂ ಸಿ ಕ್ಯೂ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಫಾರ್ಮ್ಯಾಟಿನಲ್ಲಿ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳ ಒಳಗೊಂಡಿರುವ ಪ್ರಶ್ನೆ ಪತ್ರಿಕೆಯಾಗಿರುತ್ತದೆ. ಅಂಕಗಳ ವಿಂಗಡಣೆ, ಯಾವುದೇ ನಕಾರಾತ್ಮಕ ಅಂಕಗಳು ಇರುವುದಿಲ್ಲ. ಅಂದರೆ ಈ ಪ್ರವೇಶ ಪರೀಕ್ಷೆಯಲ್ಲಿ there will be no negative marking provided. ಈ ಪ್ರವೇಶ ಪರೀಕ್ಷೆಗೆ ನಾವು ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಅಂದರೆ ಲೈವ್ ತರಬೇತಿಯನ್ನು ತಂದಿರುತ್ತೇವೆ. ಲೈವ್ ಕ್ಲಾಸಸ್ ಸಮಯ ಏಳು ಮೂವತ್ತರಿಂದ ಎಂಟು ಮೂವತ್ತು ಸಾಯಂಕಾಲ. ಈ ಲೈವ್ ಕ್ಲಾಸ್ಗಳು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ನಡೆಸಲಾಗುತ್ತದೆ. ಆನ್ಲೈನ್ ಕ್ಲಾಸಸ್ ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು ಲೈವ್ ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ triple eight four eight double one four nine ಸಿಕ್ಸ್ಗೆ. ಈ ಪ್ರವೇಶ ಪರೀಕ್ಷೆಯ ರಚನೆ ಮತ್ತು ಸಂಯೋಜನೆಯನ್ನು ನೋಡೋಣ. ಪ್ರವೇಶ ಪರೀಕ್ಷೆಯು multiple choice questions M C Q ಫಾರ್ಮ್ಯಾಟಿನಲ್ಲಿ ರಚಿಸಲಾಗುತ್ತದೆ. ಇದು ಆರನೇ ತರಗತಿ ಪ್ರವೇಶಕ್ಕಾಗಿ ನಡೆಸುವ ಪ್ರವೇಶ ಪರೀಕ್ಷೆಯಾಗಿದೆ.
ಈ ಪ್ರವೇಶ ಪರೀಕ್ಷೆಯನ್ನು ನಾಲ್ಕು ಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಸೆಕ್ಷನ್ ಎ ಅದು ಲ್ಯಾಂಗ್ವೇಜ್ ಅನ್ನು ಒಳಗೊಂಡಿರುತ್ತದೆ. ಇಲ್ಲಿ ಇಪ್ಪತ್ತೈದು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಒಟ್ಟಾರೆ ಐವತ್ತು ಅಂಕಗಳನ್ನು ಲ್ಯಾಂಗ್ವೇಜ್ಗೆ ನೀಡಲಾಗುತ್ತದೆ. ಎರಡನೆಯ ಸೆಕ್ಷನ್ ಅದು ಬಿ ಸೆಕ್ಷನ್ ಮ್ಯಾಥಮೆಟಿಕ್ಸ್ ಅನ್ನು ಒಳಗೊಂಡಿರುತ್ತದೆ. ಇಲ್ಲಿ ಐವತ್ತು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಮೂರು ಅಂಕಗಳಿರುತ್ತವೆ. ಒಟ್ಟಾಗಿ ಒಂದೂರ ಐವತ್ತು ಅಂಕಗಳನ್ನು ಒಳಗೊಂಡಿರುತ್ತದೆ. ಮೂರನೆಯದ್ದಾಗಿ ಅದು ಇಂಟೆಲಿಜೆನ್ಸ್. ಇಲ್ಲಿಯೂ ಸಹ ಇಪ್ಪತ್ತೈದು ಪ್ರಶ್ನೆಗಳು, ಎರಡು ಅಂಕ ಪ್ರತಿ ಪ್ರಶ್ನೆಗೆ, ಒಟ್ಟಾರೆ ಐವತ್ತು ಅಂಕಗಳು. ನಾಲ್ಕನೆಯದ್ದು ಅದು ಡಿ ಸೆಕ್ಷನ್ ಜನರಲ್ ನಾಲೆಜ್. ಇಲ್ಲಿ ಇಪ್ಪತ್ತೈದು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಒಟ್ಟಾರೆ ಐವತ್ತು ಅಂಕಗಳನ್ನು ಒಳಗೊಂಡಿರುತ್ತದೆ. ಒಟ್ಟಾರೆ ಒಂದೂರ ಇಪ್ಪತ್ತೈದು ಪ್ರಶ್ನೆಗಳು ಮತ್ತು ಮುನ್ನೂರು ಅಂಕಗಳಿಗೆ ನಡೆಸಲಾಗುವ ಪ್ರವೇಶ ಪರೀಕ್ಷೆಯಾಗುತ್ತದೆ. ಪರೀಕ್ಷಾ ವಿಧಾನವನ್ನು ನೋಡಿದಾಗ ಆರನೇ ತರಗತಿ ಪ್ರವೇಶಕ್ಕಾಗಿ ಒ ಎಂ ಆರ್ ಉತ್ತರ ಪತ್ರಿಕೆಗಳ ಮೇಲೆ ಪೇಪರ್ ಪೆನ್ಸಿಲ್, ಪೇಪರ್ ಪೆನ್ಸಿಲ್ ಅಂದರೆ ಇದು ಒ ಎಂ ಆರ್ ಫಾರ್ಮ್ಯಾಟಿನಲ್ಲಿ ನಡೆಸಲಾಗುವ ಪ್ರವೇಶ ಪರೀಕ್ಷೆಯಾಗಿರುತ್ತದೆ. ಆತ್ಮೀಯ ಪಾಲಕರೇ, ತಿಳಿಸಿದ ಹಾಗೆ ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಲೈವ್ ಕ್ಲಾಸಸ್, ಪ್ರತಿದಿನ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನಲ್ಲಿ ತೆಗೆದುಕೊಳ್ಳಲಾಗುವುದು. ಆನ್ಲೈನ್ ಕ್ಲಾಸಸ್ ಇಂಗ್ಲಿಷ್ ಮಾಧ್ಯಮದಲ್ಲಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.